Mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 50-50 ಅನುಪಾತದಲ್ಲಿ ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ ಅಂತೇಳಿ ನಾನೇನು ಲೋಕಾಯುಕ್ತ ದೂರು ದಾಖಲು ಮಾಡಿದ್ದೀನಿ. ಅದರಲ್ಲಿ ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ ಅಡಿಯಲ್ಲಿ, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಮತ್ತು ಬೆನಾಮಿ ಆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ. ಹಾಗಾಗಿ ಲೋಕಾಯುಕ್ತ ತನಿಖಾಧಿಕಾರಿಗಳು ಆರೋಪಿಗಳನ್ನು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಅವರು ಯಾವ್ಯಾವ ಆಸ್ತಿಗಳನ್ನು ಸಂಪಾದನೆ ಮಾಡಿದ್ದಾರೆ ಮತ್ತು ಮಾರಾಟ ಮಾಡಿದ್ದಾರೆ, ಎಷ್ಟು ಅಕ್ರಮ ನಡೆಸಿದ್ದಾರೆ ಅನ್ನೋ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಬೇಕಿತ್ತು. ಆದರೆ ಆ ರೀತಿ ಏನು ತನಿಖೆ ನಡೆಸದೆ ಕೇವಲ siddaramaiah ಕುಟುಂಬಕ್ಕೆ ಸಂಬಂಧಪಟ್ಟಂಥ 14 ನಿವೇಶನ ಸಂಬಂಧ ಮಾತ್ರ ತನಿಖೆ ಮಾಡ್ತಾ ಇರೋದು ಮಾಹಿತಿ ತಿಳಿದು ಬಂದಿದೆ. ಸೊ ಈ ಹಿಂದೆ ನಾನು ಈಗಾಗಲೇ ದೂರದ ಅರ್ಜಿಯಲ್ಲಿ ಸರ್ವೆ ನಂಬರ್ ಕೇಸರ ಗ್ರಾಮ ಸರ್ವೆ ನಂಬರ್ 464 ಸಂಬಂಧಪಟ್ಟ ದಾಖಲಾತಿಯನ್ನು ಕೊಟ್ಟಿದ್ದೆ. ಅದಾದ ಕೆಲವು ದಿನ ನಂತರ ಇದು ಆಲನಹಳ್ಳಿ ಗ್ರಾಮದ ಸರ್ವೆ ನಂಬರ್ 113ಕ್ಕೆ ಸಂಬಂಧಪಟ್ಟಾಗೆ ದೂರನ್ನು ಮತ್ತು ದಾಖಲೆಯನ್ನು ಕೊಟ್ಟೆ. ಅದಾದ ನಂತರ ಉದ್ಬೂರು ಜಮೀನಿಗೆ ಸಂಬಂಧಪಟ್ಟಾಗೆ ದಾಖಲೆಗಳನ್ನು ಕೊಟ್ಟಿದೆ. ಸೊ ಈಗ ಮತ್ತೊಂದು ದಾಖಲೆ ಸಿಕ್ಕಿದೆ. ದಟ್ಕಳ್ಳಿ 3ನೇ ಹಂತದ ನಿವೇಶನ ಸಂಖ್ಯೆ 3553 ಅಳತೆ ಸಂಖ್ಯೆಯ 50-80 ಅಳತೆ ನಿವೇಶನವನ್ನು siddaramaiah ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಅಂದರೆ 1997ನೇ ಇಸ್ವಿಲಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾಗಿದ್ದಂತಹ ಎಂ ಸತ್ಯನಾರಾಯಣವರು ಮಂಜೂರಾತಿ ಮಾಡಿಸ್ಕೊಂಡು ಅಲ್ಲಿನ ಆಗಿನ ನಿಯಮದ ಪ್ರಕಾರ 10 ವರ್ಷಗಳ ಕಾಲ ಯಾರಿಗೂ ಪರಭಾರೆ ಮಾಡುವಾಗಿಲ್ಲ ಮತ್ತು ಮನೆ ಕಟ್ಟಲಿಲ್ಲ ಅಂದರೆ ಅವರಿಗೆ ಪ್ರಾಧಿಕಾರ ಕರೆಪತ್ರ ಕೊಡೋವಾಗಿಲ್ಲ. ಆದರೆ ಈ ನಿಯಮಗಳ ಉಲ್ಲಂಘನೆ ಮಾಡಿ ಕೇವಲ 5 ವರ್ಷ 5 ತಿಂಗಳ ನಂತರ ಅವರಿಗೆ ಮನೆ ಕಟ್ತಾಯಿದ್ರು ಕೂಡ ಕ್ರಯಪತ್ರನ ಕೊಟ್ಟಿದ್ದಾರೆ. ಆ ಕ್ರಯಪತ್ರ ಆಧರಿಸಿ ಎಂ ಸತ್ಯನಾರಾಯಣವರು 2008ನೇ ಇಸ್ವಿಯಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ 24 ಲಕ್ಷ ರೂಪಾಯಿ ಮಾರಾಟ ಮಾಡಿರೋಂಥ ಕ್ರಯಪತ್ರ ದೊರೆತಿದೆ. ಇದಾದ ಕೇವಲ 6 ವರ್ಷಗಳಲ್ಲಿ, ಅಂದರೆ 2014ರಲ್ಲಿ ಶ್ರೀಮತಿ ಪಾರ್ವತಿಯವರು ಶ್ರೀಮತಿ ಸುಲೋಚನಾ ಪಿ ರಮೇಶ್, ಅಂದರೆ ರಮೇಶ್ ಅವರು ಕೂಡ congress ಮುಖಂಡರು, ಅವರ ಹೆಂಡತಿ ಶ್ರೀಮತಿ ಸುಲೋಚನಾ ಅವರ ಹೆಸರಿಗೆ 1 ಕೋಟಿ ರೂಪಾಯಿಗೆ ಮಾರಾಟ ಮಾಡಿದೆ ಅಂತೇಳಿ ಕ್ರಯಪತ್ರನ ನೋಂದಣಿ ಮಾಡಿಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಯಾಕೆ ತನಿಖೆ ಮಾಡಿಲ್ಲ? ಇದನ್ನೆಲ್ಲ ಗಮನಿಸಿದಾಗ ತನಿಖಾಧಿಕಾರಿಗಳು ಏಕಪಕ್ಷೀಯವಾಗಿ ನಡ್ಕೊಳ್ತಾ ಇದ್ದಾರೆ. ನನ್ನ ದೂರಜಿಯಲ್ಲಿರುವ ಸಮಗ್ರ ವಿಚಾರಗಳ ಸಂಬಂಧಪಟ್ಟಾಗೆ ಸಮಗ್ರ ತನಿಖೆ ನಡೆಸಲ್ಲ ಅಂತ ಕಂಡುಬರ್ತದೆ. ಹಾಗಾಗಿ ಇವತ್ತು ನಾನು ಈ ದಾಖಲಾತಿಗಳೊಂದಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ. ಮತ್ತು ಇಲ್ಲೆಲ್ಲದಕ್ಕಿಂತ ಮುಖ್ಯ ಗಮನಿಸಬೇಕಾದ ಮತ್ತೊಂದು ವಿಷಯ ಏನಂದರೆ, ಏನು ಹಿಂದಿನ ಮೂಡಾದ ಆಯುಕ್ತರಾಗಿದ್ದ DB Natesh ರವರು ಒಂದು ಅಧಿಕೃತ ಆದೇಶವನ್ನು ಮಾಡಿದ್ದಾರೆ. ಅದನ್ನು ಗಮನಿಸಿದಾಗ ರಿಟ್ ಅರ್ಜಿ ಸಂಖ್ಯೆ 1516ರಿಂದ 151620/2016ವರೆಗಿನ ಪ್ರಕರಣದಲ್ಲಿ ಅಂತಿಮ ತೀರ್ಪು ನೀಡಲಾಗಿದೆ. ಅದರ ಪ್ರಕಾರ ನಾನು ನಿವೇಶನ ಕೊಡಿ ಅಂತ ಆದೇಶ ಮಾಡಿದ್ದಾರೆ. ಆದರೆ ಆ ತೀರ್ಪಿನ ಪ್ರತಿಗಳನ್ನ ತೆಗೆದು ನೋಡಿದಾಗ ಅದಕ್ಕೂ ಮತ್ತು ಏನು ನಿವೇಶನ ಪಡೆದರೆ ಅವ್ರಿಗೂ ಸಂಬಂಧನೇ ಇರೋದಿಲ್ಲ. ಸೊ ಇದ್ರ ಜೊತೆಗೆ ಸೈಯದ್ ಅಲಿನವ್ರಿಗೆ ಇದೇ ನಟೇಶ್ ಅವರು ಕಾನೂನು ಬಾಹಿರವಾಗಿ ಯಾವುದೋ ರೀತಿ ಅನುಕೂಲ ಮಾಡಿಕೊಟ್ಟಿದ್ರೆ, ಈ ಹಿನ್ನೆಲೆಯಲ್ಲಿ ಸೈಯದ್ ಅಲಿ ಅವರು ನಟೇಶ್ ಅವರ ಹೆಂಡತಿ ಶ್ರೀಮತಿ ರಶ್ಮಿ ಅವರ ಸೋದರ ಮಾವ ರಾಜಶೇಖರ್ ಎಂಬವರಿಗೆ ಮತ್ತು ಅವ್ರ ಹೆಂಡತಿ ಶ್ರೀಮತಿ ತಾರಾ ಅವರಿಗೆ ಒಂದೊಂದು ನಿವೇಶನ ನೋಂದಣಿ ಮಾಡಿಕೊಟ್ಟಿದ್ದಾರೆ. ಆ ದಾಖಲೆಗಳನ್ನು ಕೂಡ ನಾನು ಲೋಕಾಯುಕ್ತದವರಿಗೆ ಈ ಮನೆ ಪತ್ರದ ಜೊತೆ ಕೊಟ್ಟಿದ್ದೀನಿ. ಸೊ ಇದನ್ನೆಲ್ಲ ಗಮನಿಸಿದಾಗ ಮೂಡ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅಕ್ರಮವಾಗಿ ನಿವೇಶನ ಪಡೆದಿರೋದು, ಮತ್ತು ಕೋಟ್ಯಾಂತರ ರೂಪಾಯಿಗಳನ್ನು ಅಕ್ರಮ ಲಾಭ ಮಾಡ್ಕೊಂಡಿರೋದು, ಮತ್ತು ಕೋಟ್ಯಾಂತರ ರೂಪಾಯಿಗಳ ಅಕ್ರಮ ಹಣದ ವ್ಯವಹಾರ ಮಾಡೋದು ಸ್ಪಷ್ಟ ಕಂಡುಬರುತ್ತೆ. ಇದೆಲ್ಲದರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ಕೇವಲ siddaramaiah ಕುಟುಂಬಕ್ಕೆ ಸಂಬಂಧಪಟ್ಟ 14 ನಿವೇಶನಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ತನಿಖೆ ನಡೆಸಬಾರ್ದು. ಆ ರೀತಿ ಏನಾದ್ರು ತಾವು ನಡೆಸಿದ್ರೆ, ನೀವು ಏಕಪಕ್ಷೀಯವಾಗಿ ನಡೆಸ್ಕೊಂಡಿದ್ರೆ, ಕರ್ತವ್ಯ ಲೋಪ ಎಸಗಿದ್ರೆ, ಆರೋಪಣೆ ರಕ್ಷಣೆ ಮಾಡೋಕ್ಕೋಸ್ಕರ ಈ ಕೃತ್ಯ ಮಾಡಿರ ಅಂತೇಳಿ ನಿಮ್ಮೂರ್ದನ್ನು ಕೂಡ ಕಾನೂನು ಕ್ರಮ ತಗೊಳ್ಬೇಕಂತೇಳಿ ನಾನು ತನಿಖಾಧಿಕಾರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೀನಿ.
ಸರ್, ಈ ಜನಪ್ರತಿನಿಧಿಗಳ ನ್ಯಾಯಾಲಯ ಹೇಳಿರೋದು 14 ನಿವೇಶನಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ ಅಂತ. ಅವರು ಬೇರೆದೇನು ಹೇಳಿಲ್ಲ.
ಖಂಡಿತ ಇದೆ ಸರ್. ದಯವಿಟ್ಟು ನೀವೇನಾದರೂ ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ, ಅದರ 14 ನಿಮಿಷ ಮಾತ್ರ ತನಿಖೆ ಮಾಡ್ಬೇಕಂತ ಆದೇಶ ಮಾಡಿದೆ ಅಂತ ನೀವು ತೋರಿಸ್ಬಿಟ್ರೆ ನಾನು ಇವತ್ತು ಹೋರಾಟ ಮಾಡ್ಬಿಡ್ತೀನಿ. ನನ್ನ ಅರ್ಜಿಗೆ ಸಂಬಂಧಪಟ್ಟಾಗೆ ತನಿಖೆ ಮಾಡಿ ಅಂತ ಹೇಳಿದೆ ಹೊರತು ಕೇವಲ siddaramaiah ಸಂಬಂಧಪಟ್ಟ ತನಿಖೆ ಮಾಡು ಅಂತ ಎಲ್ಲೂ ಹೇಳಿಲ್ಲ. ನನ್ನ ಖಾಸಗಿ ದೂರರ್ಜಿಯ 52ನೇ ಖಂಡಿಕೆಯಲ್ಲಿ ಸ್ಪಷ್ಟವಾಗಿ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಈ ಒಂದು ಉದಾಹರಣೆಗೆ ಇದೇ ರೀತಿ 5,000 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಅಕ್ರಮ ಹಣ ವ್ಯವಹಾರ ನಡೆದಿದೆ. ಇದೆಲ್ಲದರ ಬಗ್ಗೆ ಸಮಗ್ರ ತನಿಖೆ ನಡಿಬೇಕಂತ ನಾನು ತಿಳಿಸಿದ್ದೀನಿ. ಅದೇ ಪ್ರಕಾರ ನನ್ನ ದೂರರ್ಜಿಯಲ್ಲಿರುವಂತಹ ಅಂಶಗಳಿಗೆ ತನಿಖೆ ಮಾಡಿ ಅಂತೇಳಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ ಹೊರತು ಕೇವಲ siddaramaiah 14 ನಿಮಿಷ ಮಾತ್ರ ತನಿಖೆ ಮಾಡಿ ಅಂತ ಎಲ್ಲೂ ಹೇಳಿಲ್ಲ.
ಸರ್, ನೀವು ಆ್ಯಡ್ ಆನ್ ಮಾಡ್ಕೊಂಡು ಬರ್ತಾ ಇದ್ದೀರಿ. ಈಗ ಆಲ್ರೆಡಿ ಅವ್ರು ಸಬ್ಮಿಟ್ ಮಾಡ್ಬಿಟ್ಟು ಸರ್, ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ ADGP ಲೋಕಾಯುಕ್ತಗೆ.
ಸರ್, ಖಂಡಿತವಾಗ್ಲೂ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಿಲ್ಲ. ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸೋರ್ಗೂ ಕೂಡ ಅವ್ರಿಗೆ ಅವಕಾಶ ಇದೆ. ಮತ್ತು ಅಂತಿಮ ವರದಿ ಸಲ್ಲಿಸಿದ ನಂತರನೂ ಕೂಡ ಹೆಚ್ಚುವರಿ ದೋಷಾರೋಪಣ ಸಲ್ಲಿಸೋದಕ್ಕೂ ಕೂಡ ಅವ್ರಿಗೆ ಅವಕಾಶ ಇದೆ. ಹಾಗಾಗಿ ಮಾನ್ಯ ನ್ಯಾಯಾಲಯ ತೀರ್ಪು ಕೊಡೋರು ಕೂಡ ತನಿಖೆಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ, ಅಂತಿಮ ವರದಿಗಳನ್ನು ಸಲ್ಲಿಸೋದಕ್ಕೆ ತನಿಖಾಧಿಕಾರಿಗೆ ಅವಕಾಶ ಇದೆ. ಒಂದೇ ಸಲ ಅವರು ಅಂತಿಮ ವರದಿ ಸಲ್ಲಿಸಿದ ತಕ್ಷಣ ಮುಗಿದೋಯ್ತು ಅಂತೇಳಿ ಅಲ್ಲ.